ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ಲ ಹೇಗಿದ್ದೀರಾ? I hope ತಾವೆಲ್ಲರೂ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. Welcome back to my channel. ನುಗ್ಗೆಕಾಯಿ ರಸಮ್ಮು ನಾನು ಯಾವ ರೀತಿ ಮಾಡ್ತೀನಿ ಅಂತ ಇದೊಂದು ರೆಸಿಪಿ ಶೇರ್ ಮಾಡೋಣ ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಮೊದಲನೇದಾಗಿ ನಾನು ನುಗ್ಗೆಕಾಯಿನೆಲ್ಲ ಬಿಡಿಸ್ಬಿಟ್ಟು ಎತ್ತಿಟ್ಕೊಂಡಿದ್ದೀನಿ. ಇನ್ನು ರಸಮ್ಗೆ ನಾನು ಮೈಸೂರು ಬೇಳೆ ಮತ್ತು ತೊಗರಿ ಬೇಳೆ ಎರಡರಲ್ಲಿ ಯಾವ್ದು ಬೇಕಾದರೂ ಹಾಕ್ಬೋದು. ನಾನು ಎರಡು ಇರಲಿ ಅಂತ ಮಿಕ್ಸ್ ಹಾಕ್ಕೊಂಡಿದ್ದೀನಿ. ಏನಂದರೆ ಒಂದು ಎರಡು ಇಡಿ ಅಷ್ಟು ತೊಗೊಂಡಿದ್ದೀನಿ ಅಷ್ಟೇ. ಇನ್ನು ಮೂರು ಟೊಮ್ಯಾಟೊ ಮತ್ತು ಸುಪ್ ಸಿಪ್ಪೆ ಸುಲಿದಿಟ್ಕೊಂಡಿರೋ ಬೆಳ್ಳುಳ್ಳಿ ಹಾಗೂ ಚಿಟಿಕೆಯಷ್ಟು ಅರಶಿನ ತೊಗೊಂಡಿದ್ದೀನಿ. ಒಗ್ಗರಣೆಗೆ ಜೀರಿಗೆ, ಮೆಣಸು, ಸಾಸಿವೆ, ಕರ್ಬೇವಿನ ಸೊಪ್ಪು ಹಾಗೂ ಒಂದು ಐದರಿಂದ ಆರು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಇದೆಲ್ಲ ಒಗ್ಗರಣೆಗೆ ಹಾಕೋಬೇಕು. ಏನಂದರೆ ಜೀರಿಗೆ ಮೆಣಸನ್ನ ಪುಡಿ ಮಾಡ್ಕೊಬೇಕು ಸ್ವಲ್ಪ ರಫಾಗಿ. ನಾನು ಮಿಕ್ಸಿ ಜಾರ್ಗೇನು ಹಾಕೋಕ್ಕೋಗಲ್ಲ, ಜಸ್ಟ್ ಹಾಗೆ ಪುಡಿ ಮಾಡಿ ಇಟ್ಬಿಡ್ತೀನಿ ಅಷ್ಟೇ ರಫಾಗಿ. ನಂತರ ರಸಂ ಪೌಡ್ರ್ ಬಂದು ನಾನು ಆಚಿ, ನೀವು ಯಾವ್ದು ಬೇಕಾದರೂ ಯೂಸ್ ಮಾಡ್ಕೊಬೋದು. ಇದು ಸ್ವಲ್ಪ ಟೇಸ್ಟೇ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಈ ರಸಂ ಪೌಡ್ರನ್ನೇ ಯೂಸ್ ಮಾಡ್ತಾಯಿದ್ದೀನಿ. ಇದೊಂದು ಒಂದು ಸ್ಪೂನ್ ಹಾಕಿದ್ರೆ ಸಾಕು. ಈಗ ನಾನು ಆಲ್ರೆಡಿ ನುಗ್ಗೆಕಾಯಿ ಏನಿದೆ ಅದನ್ನೆಲ್ಲ ಮೇಲಿನ ಸ್ವಲ್ಪ ನಾರೆಲ್ಲ ತೆಗ್ದು ತೊಳೆದಿಟ್ಕೊಂಡಿದ್ದೀನಿ. ನಂತರ ಕುಕ್ಕರ್ಗೆ ನಾನು ಏನು ಬೇಳೆ ಇದೆ ಅದನ್ನು ಹಾಕಿ ನೀಟಾಗಿ ವಾಶ್ ಮಾಡಿ ಒಂದೆರಡು ಮೂರು ಸಲ ತೊಳೆದಿಟ್ಕೊಂಡಿದ್ದೀನಿ. ಇದಕ್ಕೆ ಹೇಳ್ದಾಗೆ ಬೆಳ್ಳುಳ್ಳಿ, ಟೊಮ್ಯಾಟೊ ಹಾಗೂ ಅರಿಶಿನ ಪುಡಿ ಇಷ್ಟನ್ನು ಹಾಕಿ ಒಂದು ಗ್ಲಾಸ್ ನೀರು ಹಾಕ್ಬಿಟ್ಟು ಬೇಯಕ್ಕೆ ಇಟ್ಬಿಡ್ತೀನಿ ಕುಕ್ಕರ್ಗೆ. ಏನಂದರೆ ಇದ್ರ ಜೊತೆನೇ ನಾವು ನುಗ್ಗೆಕಾಯಿ ಹಾಕ್ಬಿಟ್ರೆ ನುಗ್ಗೆಕಾಯಿ ಎಲ್ಲ ಕಲ್ಸಂಗೆ ಆಗ್ಬಿಡುತ್ತೆ ಅಲ್ವಾ, ಅದಕ್ಕೋಸ್ಕರ ಒಂದು ಸೆವೆಂಟಿ ಪರ್ಸೆಂಟ್ ಅಷ್ಟು ಮಾತ್ರ ಬೇಳೆನ ಇದರಲ್ಲೇ ಒಂದರಿಂದ ಎರಡು ವಿಷಲ್ ಅಷ್ಟೇ ಅಷ್ಟು ವಿಷಲ್ ಹೊಡೆಸ್ಬಿಟ್ಟು ಆಮೇಲೆ ತೆಗ್ದು ನಂತರ ಕುದಿಯೋ ಟೈಮಲ್ಲಿ ನಾನು ನುಗ್ಗೆಕಾಯಿನ ಅದ್ರ ಜೊತೆ ಹಾಕಿ ಆಮೇಲೆ ಬೇಯಿಸೋದಷ್ಟೇ. ಇವಾಗ ವಿಷಲ್ ಹಾಕ್ಸೋಕೆ ಇಟ್ಟಿದ್ದೀನಿ. ಒಂದು ಎರಡು ವಿಷಲ್ ಬಂದ್ರೇ ಸಾಕು. ಏನಂದರೆ ಮೈಸೂರು ಬೇಳೆ ಬೇಗ ಬೆಂದುಬಿಡುತ್ತೆ, ಆದರೆ ತೊಗರಿ ಬೇಳೆನೇ ಸ್ವಲ್ಪ ಲೇಟು. ಹಾಗಾಗಿ ಒಂದು ಎರಡು ವಿಷಲ್ ಹೊಡ್ಸ್ಕೊತಿದ್ದೀನಿ ಅಷ್ಟೇ. ನಂತರ ಈಗೇನು ಜೀರಿಗೆ ಮತ್ತು ಮೆಣಸಿದೆ ಅಲ್ವಾ, ಇದನ್ನು ಅಷ್ಟರೊಳಗಡೆ ಪುಡಿ ಮಾಡಿ ಇಟ್ಕೊಂಡು ಇಟ್ಕೊಬಿಡ್ತೀನಿ. ನಂತರ ನೋಡಿ ಆಗಲೇ ವಿಷಲೆಲ್ಲ ಹೊಡೆದು ಚೆನ್ನಾಗಿ ಬೆಂದಿದೆ, ಟೊಮೆಟೊ ಎಲ್ಲ ಸ್ಮ್ಯಾಶ್ ಆಗಿದೆ. ಇದು ಬೇಳೆ ಅಂದರೆ ತುಂಬ ಕಲಸಿಲ್ಲ, ಏನಕ್ಕಂದ್ರೆ ನುಗ್ಗೆಕಾಯಿ ಬೇರೆ ಹಾಕ್ತೀನಲ್ವ ಅದ್ರ ಜೊತೆಗೆ. ಆಗಿನ ಟೈಮಲ್ಲೂ ಒಂದು ಹತ್ತು ನಿಮಿಷ ಟೈಮ್ ಹಿಡಿಯುತ್ತಲ್ಲ, ಅದು ಬೆಂದು ಬೆಂದು ಕಂಪ್ಲೀಟಾಗಿ ಬೇಳೆ ಕಲಸೋಗ್ಬಿಡುತ್ತೆ. ಅದಕ್ಕೋಸ್ಕರ ಒಂದು ಏಯ್ಟಿ ಪರ್ಸೆಂಟ್ ಮಾತ್ರ ನಾನು ಬೇಳೆ ಬೇಯಿಸಿಟ್ಕೊಂಡಿದ್ದಿದ್ದು. ಇವಾಗ ಇದಕ್ಕೇ ಒಂದು ಸ್ವಲ್ಪ ನೀರು ಹಾಕ್ಬಿಟ್ಟು ಮತ್ತೆ ಹಾಗೆ ಇಟ್ಬಿಡ್ತೀನಿ, ಚೆನ್ನಾಗಿ ಹಾಗೆ ಬೆಂದ್ಕೊಳ್ಳಿ ನುಗ್ಗೆಕಾಯಿ ಅಂದ್ಬಿಟ್ಟು. ರುಚಿಗೆ ತಕ್ಕಷ್ಟು ಸ್ವಲ್ಪ ಉಪ್ಪು ಸೇರಿಸ್ತೀನಿ ನಾನು ಇದಕ್ಕೆ, ಯಾಕಂದರೆ ಉಪ್ಪೆಲ್ಲ ಹಿಡಿಬೇಕಲ್ಲ ನುಗ್ಗೆಕಾಯಿಗೆ, ಅದಕ್ಕೋಸ್ಕರ. ನಂತರ ಆಲ್ರೆಡಿ ಅದು ಏನಿತ್ತು ಜೀರಿಗೆ ಮತ್ತು ಮೆಣಸು ಅದನ್ನೆಲ್ಲ ರಫಾಗಿ ಸ್ವಲ್ಪ ಪುಡಿ ಮಾಡಿ ಇಟ್ಟಿದ್ದೀನಿ. ಏನು ಒಂದು ಸ್ಪೂನಷ್ಟು ಜೀರಿಗೆ ತೊಗೊಂಡಿದ್ದೀನಿ, ಒಂದು ಏಳರಿಂದ ಎಂಟರಷ್ಟು ಮೆಣಸು ತೊಗೊಂಡಿದ್ದೀನಿ ಅಷ್ಟೇ. ಖಾರ ಬೇಕನ್ನೋರು ಇನ್ನೂ ಕೂಡ ಆ್ಯಡ್ ಮಾಡ್ಕೋಬೋದು. ಇನ್ನು ರೈಸಿಗೂ ಹಾಗೆ ಚಿಕ್ಕ ಕುಕ್ಕರ್ನಲ್ಲಿ ಇಟ್ಟಿದ್ದೆ.
ಇನ್ನು ನೋಡಿ, ಈಗ ನುಗ್ಗೆಕಾಯಿ ಏನು ಹಾಕಿದೆ ಎಲ್ಲ ಚೆನ್ನಾಗಿ ಕುದಿ ಬಂದಿದೆ. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ನಾನು ರಸಂ ಪೌಡ್ರು ಆ್ಯಡ್ ಮಾಡ್ತೀನಿ. ಖಾರ ಪುಡಿ ಬೇಕಾದರೂ ಹಾಕ್ಕೋಬೋದು. ಏನಂದರೆ ಅದ್ರಿಗಿಂತ ಒಣಮೆಣ್ಸಿನ್ಕಾಯಿನ ಒಗ್ಗರಣೆ ಹಾಕಿದ್ರೆ ಟೇಸ್ಟ್ ಇರುತ್ತೆ. ಈಗ ಒಗ್ಗರಣೆ ಕೂಡ ಆಲ್ರೆಡಿ ಹಾಕಾಯಿತು, ಇದಕ್ಕೆ ನಾನು ಸೇರಿಸ್ತಾ ಇದ್ದೀನಿ. ಒಂದು ಹತ್ತು ನಿಮಿಷ ಕುದಿಯಾಕೆ ಬಿಟ್ಬಿಟ್ರೆ ರಸಂ ರೆಡಿಯಾಗಿ ಹೋಗ್ಬಿಡುತ್ತೆ. ಟೇಸ್ಟ್ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಏನಂದರೆ ಅದು ಏ ಈಗ ಮಧ್ಯಾಹ್ನ ಏನಾದರೂ ಮಾಡ್ತೀವಿ ಅಂದ್ಕೊಳ್ಳಿ ರಸಮ್ಮು, ನೈಟ್ ಟೈಮ್ ಅಂತೂ ಅದು ನುಗ್ಗೆಕಾಯ್ದು ಏನೇನು ರಸ ಇದೆ ಎಲ್ಲ ಬಿಟ್ಬಿಟ್ಟು ಆವಾಗ ಇನ್ನೂ ಚೆನ್ನಾಗಿರುತ್ತೆ ಟೇಸ್ಟು. ಬಿಸಿ ಬಿಸಿ ಅನ್ನಕ್ಕೂ ಅಷ್ಟೇ ಒಳ್ಳೆ ಕಾಂಬಿನೇಷನ್ನು. ಈಗ ಬರೀ ರಸಂ ಮಾಡೋ ಬದಲು ಅದ್ರ ಜೊತೆಗೆ ಈ ಥರ ನುಗ್ಗೆಕಾಯಿ ಎಲ್ಲ ಹಾಕಿ ಮಾಡೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ. ನೋಡಿ, ರಸಂ ಕೂಡ ಆಗೋಯ್ತು. ಏನಂದರೆ ಕೆಲವರು ತೆಳುಗೆ ಮಾಡ್ಕೋತಾರೆ, ಕೆಲವರು ಗಟ್ಟಿ ಮಾಡ್ಕೋತಾರೆ. ನಾನು ಸ್ವಲ್ಪ ಮೀಡಿಯಮಾಗೆ ಮಾಡ್ಕೊಂಡಿದ್ದೀನಿ, ಅತಿ ತೆಳುನೂ ಬೇಡ ಗಟ್ಟಿನೂ ಬೇಡ ಅಂದ್ಬಿಟ್ಟು. ಇಷ್ಟು ಈ ಹದದಲ್ಲಿದ್ರೇ ಸಾಕು, ಚೆನ್ನಾಗಿರುತ್ತೆ ಮಾತ್ರ, ಒಳ್ಳೆ ಟೇಸ್ಟ್ ಕೊಡುತ್ತೆ. ಆಲ್ರೆಡಿ ನಾನು ನುಗ್ಗೆಕಾಯಿ ಚಾಪ್ಸ್ ಮಾಡೋದು ಯಾವ ಥರ ಅಂತ ನಾನು ಓಲ್ಡ್ ಶೇರ್ ಮಾಡಿದ್ದೀನಿ, ಯಾರ್ಯಾರು ನೋಡಿಲ್ಲ ನೋಡ್ಕೊಬನ್ನಿ. ಅದು ಕೂಡ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟೇ ತುಂಬ ಈಸಿಯಾಗೂ ಇರುತ್ತೆ ರಸಮು, ಅಷ್ಟೇ ಟೇಸ್ಟಾಗಿರುತ್ತೆ. ಯಾರ್ಯಾರಿಗೆ ಈ ರೆಸಿಪಿ ಗೊತ್ತಿಲ್ಲ ಒಂದ್ಸಲ ಟ್ರೈ ಮಾಡಿ ನೋಡಿ, ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ, ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ. ಇನ್ನು ಊಟ ಎಲ್ಲ ಮಾಡ್ತಾಯಿದ್ದೀನಿ ನಾನು, ಪಾಪು ಒಟ್ಟಿಗೆ ಹಾಕ್ಕೊಂಡಿದ್ದೀವಿ. ಏನಂದರೆ ಪಾಪುಗೆ ನಾನು ಸಪ್ರೇಟ್ ಅಂತ ತಿನ್ನಿಸಲ್ಲ, ಜೊತೆಯಲ್ಲೇ ಅವಳನ್ನು ಕೂರಿಸ್ಕೊಂಡು ಇನ್ನೇನು ಊಟ ಎಲ್ಲ ಮಾಡಿ ಮುಗಿಸ್ಕೋಬೇಕು. ಇನ್ನು ಹೇಳ್ದಂಗೆ ಇವತ್ತು ಆರ್ಕೆಸ್ಟ್ರಾ ಇದೆ, ಅಂದರೆ ಗುರುವಾರ ಸಂಜೆ ಲಾಸ್ಟು ನಮ್ಮೂರಲ್ಲಿ ಹೇಳ್ದಾಗೆ ಜಾತ್ರೆ ಅಂತ ಹೇಳಿದ್ನಲ್ವ, ತ್ರೀ ಡೇಸಿಂದ ಇವತ್ತಿಗೆ ಎಂಡ್ ಮಾಡ್ತಾರೆ. ದೇವ್ರದ್ದು ಮೆರವಣಿಗೆನೂ ಅಷ್ಟೇ ಇವತ್ತು ಸುಮಾರು ದೇವ್ರನ್ನೆಲ್ಲ ಕರ್ಕೊಂಬಂದಿದ್ರು. ಏನಂದರೆ ಚಿಕ್ಕೊಂಗಲಮ್ಮ, ದೊಡ್ಡಮ್ಮ ತಾಯಿ, ಸಪ್ಲಮ್ಮ, ಸುಮಾರು ದೇವರು ಅಷ್ಟೇ. ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ಒಂದು ಏಳರಿಂದ ಎಂಟು ಗಂಟೆಗೇನೋ, ಸಂಜೆ ಐದಾರು ಗಂಟೆ ತನಕನೂ ಅದು ಮೆರವಣಿಗೆ ಅಂತೂ ಇದ್ದೇ ಇತ್ತು. ಹಾಗೂ ಪಲ್ಲಕ್ಕಿ ಕೂಡ ಎಲ್ಲ ತಗೊಬಂದಿದ್ರು. ತುಂಬಾ ಚೆನ್ನಾಗಿತ್ತು ಮಾತ್ರ. ಏನಂದರೆ ದೇವ್ರ ಮೆರವಣಿಗೆ ತಗೋಬೇಕಾದ್ರೆ ಪ್ರತಿಯೊಂದು ಮನೆ ಹತ್ರ ಎಲ್ಲ ಹೋಗ್ತಾರೆ, ಒಂದೊಂದು ಬಿಂದಿಗೆ ಎಲ್ಲ ನೀರು ತಗೊಂಡು ಎಲ್ಲ ದೇವ್ರ ಸುತ್ತ ಏನು ಇವಾಗ ಪಲ್ಲಕ್ಕಿ ಎತ್ಕೊಬಂದಿರ್ತಾರಲ್ಲ, ಮೆರವಣಿಗೆ ಬಂದಿರ್ತಾರಲ್ಲ, ಅವ್ರ ಕಾಲ ಹತ್ರ ಎಲ್ಲ ನೀರು ಹಾಕಿ ನಂತರ ದೇವರಿಗೆಲ್ಲ ಪೂಜೆ ಮಾಡಿಸೋರೆಲ್ಲ ಹಣ್ಣು ಕಾಯಿ ಕೊಟ್ಟು ಪೂಜೆ ಎಲ್ಲ ಮಾಡಿಸ್ತಾರೆ. ಚೆನ್ನಾಗಿರುತ್ತೆ ಮಾತ್ರ ನೋಡೋದಕ್ಕೆ. ಹೆಂಗೋ ಒಂದು ಎರಡು ಮೂರು ದಿನ ಜಾತ್ರೆ ವೈಬ್ಸ್ ಇದ್ದಿದ್ದೇ ಒಂಥರ ಚೆನ್ನಾಗಿತ್ತು. ಇನ್ನೇನು ಇವತ್ತು ಸಂಜೆ ಎಂಡಾಗುತ್ತಲ್ಲ ಅನ್ನೋದೊಂದು ಬೇಜಾರು ಅಷ್ಟೇ. ಇನ್ನೇನಿದ್ರು ನೆಕ್ಸ್ಟ್ ಇಯರ್ಗೆ ವೆಯ್ಟ್ ಮಾಡಬೇಕು. ಬಟ್ ಅದರ ಜೊತೆಗೆ ಇನ್ನೊಂದೇನೆಂದರೆ ದೇವ್ರದ್ದು ಮೆರವಣಿಗೆ ಬರಬೇಕಾದ್ರೆ ದೇವ್ರಿಂದೆ ಒಂದು ಟವಲ್ಲು ಅಂದರೆ ಶಾಲು ಅದು ಹೊಚ್ಚಿದ್ರು. ಆ ಶಾಲಿಂದೆ ಎಲ್ರಿಗೂ ತಿಳಿದಂಗೆ ಸೌಜನ್ಯ ಗೊತ್ತಲ್ಲ, ಧರ್ಮಸ್ಥಳದಲ್ಲಿ ನಡೆದಿದ್ದ ಇನ್ಸಿಡೆಂಟು, ಅವರು ತೀರ್ಕೊಂಡು ಆಲ್ಮೋಸ್ಟು ಒಂದು ಟೆನ್ ಇಯರ್ಸ್ ಮೇಲೆ ಆಗೋಯ್ತು. ಅವ್ರ ಫೋಟೋ ಕೂಡ ಹಾಕಿದ್ರು ಹಿಂದೆ. ಅದನ್ನ ನೋಡಿದ ತಕ್ಷಣ ನಿಜವಾಗ್ಲೂ ಬೇಜಾರು ಅನ್ನಿಸ್ತು.
ಏನಂದರೆ ಅದೊಂಥರ ನೋವು ಕೊಡುತ್ತಲ್ವ, ಯಾಕಂದರೆ ಹೆಣ್ಮಕ್ಳು ಪಾಪ ಎಷ್ಟು ಸಾವಿರಾರು ಕನಸೆಲ್ಲ ಕಟ್ಕೊಂಡು ಎಷ್ಟು ಚೆನ್ನಾಗಿ ಇರ್ತಾರೆ, ಹೀಗಿರಬೇಕು ಆ ಥರ ಇರಬೇಕಂತ ಎಷ್ಟು ಕನಸು ಕಟ್ಕೊಂಡಿರ್ತಾರೆ. ಆ ಥರ ಹೆಣ್ಮಕ್ಳಿಗೆ ಸಡನ್ನಾಗಿ ಈ ಥರ ಎಲ್ಲ ಬೇಡವಾದ ಇನ್ಸಿಡೆಂಟ್ಗಳೆಲ್ಲ ನಡೆದ್ರೆ ಎಷ್ಟು ನೋವಾಗುತ್ತೆ. ನಿಜವಾಗ್ಲೂ ಅದನ್ನು ಕೇಳಿದಾಗ್ಲಿಂದನೂ ಅದು ತಮಗೆಲ್ಲ ತಿಳಿದೇ ಇರುತ್ತೆ, ಒಂದು ಟೆನ್ ಟು ಫಿಫ್ಟೀನ್ ಡೇಸಿಂದ ಅದು ವಿಡಿಯೋ ಎಲ್ಲ ಎಷ್ಟು ವೈರಲ್ ಆಗಿದೆ ಅಂತ. ಅದೊಂದು ಸಂಗತಿ ನೆನೆಸ್ಕೊಂಡ್ರೆ ನಿಜವಾಗ್ಲೂ ಮನಸ್ಸಿಗೆ ಅಷ್ಟೇ ನೋವಾಗುತ್ತೆ. ನಾನು ಆ ಕ್ಷಣಕ್ಕೆ ದೇವ್ರ ಮೆರವಣಿಗೆ ತಗೊಬರೋ ಟೈಮಲ್ಲಿ ಹಿಂದೆ ಆ ಫೋಟೋ ಅನ್ಸಿದ್ದು ನೋಡಿ ಅಂದ್ಕೊಂಡಿದ್ದೆ ಒಂದು, ದೇವರು ಇರೋದು ನಿಜವಾಗ್ಲೂ ನೀವು ಸತ್ಯನೇ ಆಗಿದ್ದರೆ ಆ ಒಂದು ಸಾವಿಗೆ ಒಂದು ಒಳ್ಳೆ ರೀತಿ ನ್ಯಾಯ ಕೊಡಿಸಿ ಅಂತಲೇ ಅನ್ನಿಸ್ತು. ನಿಜವಾಗ್ಲೂ ಅವ್ರ ಫೋಟೋ ನೋಡಬೇಕಾದ್ರೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬಂದ್ಬಿಡ್ತು ಫ್ರೆಂಡ್ಸ್, ಆ ರೀತಿ ಇರುತ್ತೆ. ಏನಂದರೆ ಪಾಪ ಅವ್ರು ಎತ್ತಪ್ಪ ಅಮ್ಮಂಗೂ ಅಷ್ಟೇ ಅಲ್ವಾ, ಅವರು ಚಿಕ್ಕ ವಯಸ್ಸಿಂದ ಆಗಲಿ ಒಂಬತ್ತು ತಿಂಗಳು ಹೊಟ್ಟೆನಲ್ಲಿ ಇಟ್ಕೊಂಡು ಬೆಳೆಸಿ ನಂತರ ದೊಡ್ಡದು ಮಾಡಿ ಎಷ್ಟು ಕನಸುಗಳೆಲ್ಲ ಕಟ್ಕೊಂಡಿರ್ತಾರೆ. ನಮ್ಮ ಹೆಣ್ಮಕ್ಳನ್ನ ಚೆನ್ನಾಗಿ ಓದಿಸ್ಬೇಕು, ಒಂದು ಒಳ್ಳೆ ಪೊಸಿಷನಿಗೆ ತಗೊಬರ್ಬೇಕು, ಇಂಥವ್ರ ಮನೆಗೆ ಕೊಟ್ಟು ಮದುವೆ ಮಾಡಬೇಕು, ಈ ಥರ ಹೆಣ್ಮಕ್ಳು ಇರಬೇಕು ಅಂತ ಸಾವಿರಾರು ಕನಸುಗಳನ್ನೆಲ್ಲ ಇಟ್ಕೊಂಡಿರ್ತಾರೆ. ಬಟ್ ಅವ್ರಿಗೆ ಸಡನ್ನಾಗಿ ಈ ಥರ ಏನು ಬೇಡವಾದ ಇನ್ಸಿಡೆಂಟು, ಈ ಥರ ಒಂದು ದುರ್ಘಟನೆ ನಡೆಯುತ್ತಲ್ಲ, ನಿಜವಾಗ್ಲೂ ಅದು ತಡ್ಕೊಳ್ಳೋಕ್ಕೆ ಪಾಪ ಮನಸ್ಸಿರಲ್ಲ. ನಿಜವಾಗ್ಲೂ ಅವ್ರು ಬದುಕಿರೋದೇ ಹೆಚ್ಚೆಚ್ಚು ಅನಿಸ್ಬಿಡುತ್ತೆ. ದೇವರು ನಿಜವಾಗ್ಲೂ ಇರೋದೇ ನಿಜಾನೇ ಆದರೆ ಈ ಥರ ಅನ್ಯಾಯಗಳು ಏನೇನಿರುತ್ತೆ ಆದಷ್ಟು ಅದನ್ನು ತಡೆದು ಒಂದು ಒಳ್ಳೆ ರೀತಿ ನ್ಯಾಯ ಕೊಡಿಸ್ಬೇಕು. ನಾನಂತೂ ದೇವ್ರ ಹತ್ರ ಬೇಡ್ಕೊಂಡಿದ್ದು ಅದೇ ನಿಜವಾಗ್ಲೂ. ನಾನಂತಲ್ಲ, ಪ್ರತಿಯೊಬ್ಬರು ಯಾರ್ಯಾರು ಈ ಇನ್ಸಿಡೆಂಟೆಲ್ಲ ಗೊತ್ತೋ ಎಲ್ರಿಗೂ ಹಾಗೇ ಅನಿಸುತ್ತೆ. ಎಷ್ಟು ಜನ ಎಲ್ಲ ನೊಂದ್ಕೋತಾ ಇರ್ತಾರೆ ಅಲ್ವಾ. ಆದಷ್ಟು ಬೇಗ ಆ ಹುಡುಗಿ ಸಾವಿಗೆ ಒಂದೊಳ್ಳೆ ನ್ಯಾಯ ಒದಗಿಸ್ಲಿ ಅನ್ನೋದೇ ಪ್ರತಿಯೊಬ್ರದ್ದು ಕೂಡ ಆರೈಕೆ ಕೂಡ ಆಗಿರುತ್ತೆ. ದೇವರು ಅದೊಂದು ಇರೋದು ನಿಜ ಆದರೆ ಇದಕ್ಕೊಂದು ಒಳ್ಳೆ ರೀತಿ ಮಾರ್ಗ ತೋರಿಸಿ ಯಾ ಯಾರ್ಯಾರಿಗೆ ಅನ್ಯಾಯ ಆಗಿದೆ ಅವ್ರಿಗಂತಲೇ ಅಲ್ವಾ, ಸುಮಾರಷ್ಟೇ ಭೂಮಿ ಮೇಲೆ ಹೆಣ್ಮಕ್ಳು ಈ ಥರ ಎಲ್ಲ ಅನ್ಯಾಯಗಳಾಗಿದ್ದರೆ ಅದೊಂದು ನ್ಯಾಯ ಕೊಡಿಸ್ಲಿ ಅನ್ನೋದೇ ಒಂದು ಉದ್ದೇಶ ಆಗಿರುತ್ತೆ. ಸೊ ಜಸ್ಟ್ ಹಾಗೆ ಅದನ್ನು ನೋಡಿದಾಗ ಸ್ವಲ್ಪ ಬೇಜಾರಾಯಿತು, ಅದಕ್ಕೋಸ್ಕರ ಶೇರ್ ಮಾಡಿಕೊಂಡೆ ಅಷ್ಟೇ ಫ್ರೆಂಡ್ಸ್. ಇನ್ನು ಮಗನ ಸ್ಕೂಲಿಂದ ಎಲ್ಲ ಕರ್ಕೊಬಂದಾಯಿತು, ಅವ್ನಿಗೆ ಏನೇನು ರಿವಿಷನ್ ಇತ್ತು ಎಲ್ಲ ಕೊಟ್ಟು ಬರೆಸ್ತಾ ಇದ್ದೀನಿ. ಯಾಕಂದರೆ ಇನ್ನೇನು ಅವನಿಗೆ ಎಕ್ಸಾಮು ಟ್ವೆಂಟಿ ಫೋರ್ತಿಂದ ಸ್ಟಾರ್ಟು. ಏನೋ ಅವ್ರ ಸ್ಕೂಲಲ್ಲಿ ಇವತ್ತು ಸ್ವಲ್ಪ ಲೇಟ್ ಮಾಡಿಬಿಟ್ಟಿದ್ದಾರೆ ಈ ಸಲ. ನೆಕ್ಸ್ಟ್ ವೀಕಿಂದ ಎಕ್ಸಾಮ್ ಸ್ಟಾರ್ಟ್ ಅಂತೆ ಟ್ವೆಂಟಿ ಫೋರ್ತಿಂದ. ಇನ್ನೆಲ್ಲ ರಿವಿಷನಲ್ಲಿ ಕೂಡ ಆಯಿತು. ಇನ್ನು ಆರ್ಕೆಸ್ಟ್ರಾ ನಡೀತಿತ್ತಲ್ಲ, ಹೋಗೋಣ ಮಮ್ಮಿ ಅಂತ ಹೇಳ್ತಾನೆ ಇದ್ದ. ಸರಿ ಕರ್ಕೊಂಡು ಹೋಗೋಣ ಅಂತ ಆಲ್ರೆಡಿ ಸೆವೆನ್ ತರ್ಟಿ ಬೇರೆ ಆಗಿತ್ತು. ಇನ್ನು ನಾನು ಅವ್ನಿಗೆ ಏನೇನಿತ್ತು ಎಲ್ಲ ಬರೆಸಿ ಓದಿಸಿ ಎಲ್ಲ ಮುಗಿ ಮುಗೀತು. ಇನ್ನು ಅಲ್ಲಿ ಹೋಗ್ಬಿಟ್ರೆ ನಾವು ಮಕ್ಳಿಗೆಲ್ಲ ಊಟ ಮಾಡಿಸೋದಕ್ಕೆಲ್ಲ ಲೇಟ್ ಆಗಿಬಿಡುತ್ತೆ. ಅದಕ್ಕೇ ಬೇಗ ಸ್ವಲ್ಪ ರೈಸೆಲ್ಲ ಮಾಡಿ ಹಾಟ್ ಬಾಕ್ಸ್ಗೆ ಇಟ್ಬಿಟ್ರೆ ಇನ್ನು ಅಲ್ಲಿ ಮುಗಿಸ್ಕೊಂಡು ಬರೋದು ಒಂಬತ್ತುವರೆ ಆಗುತ್ತೋ ಏನೋ ಗೊತ್ತಿಲ್ಲ. ನೋಡೋಣ, ಮಕ್ಕಳು ಎಷ್ಟೋ ತನಕ ಇರ್ತಾರೆ ಅಷ್ಟೋ ತನಕ ಸ್ವಲ್ಪ ಅದು ಆರ್ಕೆಸ್ಟ್ರಾ ನೋಡ್ಕೊಂಡು ಬಂದು ಆಮೇಲೆ ಊಟ ಮಾಡಿಸ್ರಾಯ್ತು ಅಂದ್ಬಿಟ್ಟು ನಾನು ಮಧ್ಯಾಹ್ನ ಹೇಗಿದ್ರು ರಸಂ ಮಾಡಿದ್ದೆ ಅಲ್ವಾ, ಅದೇ ಮಿಕ್ಕಿತ್ತು, ಅದಕ್ಕೆ ಸ್ವಲ್ಪ ರೈಸ್ ಮಾಡಿದೆ. ಮುದ್ದೆ ಏನು ಮಾಡೋಕ್ಕೆ ಹೋಗಲಿಲ್ಲ ನಾನು.
ಅವ್ರಿಗೂ ಒಂಥರ ಖುಷಿ ಎಲ್ಲ ಮಕ್ಕಳಿಗೆ ಈ ಥರ ಎಲ್ಲ ಆಚೆ ಎಲ್ಲ ಕರ್ಕೊಂಡು ಹೋಗ್ತಾಯಿದ್ದಾರೆ. ಈಗ ಒಳಗಡೆನೇ ಇರ್ತಾರೆ ಪಾಪ. ಇನ್ನು ಮನೆ ಮುಂದೆ ಆಡಿದ್ರೆ ಮನೆ ಮುಂದೆ ಸ್ವಲ್ಪ ಇದು ಆಟ ಆಡ್ಕೊಂಡಿರ್ತಾರೆ. ಅದು ಬೇರೆ ಮೈಕ್ ಬೇರೆ ಹಾಕ್ಬಿಟ್ಟಿದ್ದಾರಲ್ಲ, ಅದು ಸೌಂಡ್ ಬೇರೆ ಕೇಳಿಸ್ತಾನೇ ಇತ್ತು. ನನ್ನ ಮಗನಿಗೆ ಹೋಗೋಣ ಹೋಗೋಣ ಅಂತ ಒತ್ತಾಯನೇ ಮಾಡ್ತಿದ್ದೆ. ಅದಕ್ಕೋಸ್ಕರ ಬೇಗ ಬೇಗ ಕೆಲಸಗಳೆಲ್ಲ ಮುಗಿಸ್ಕೊಂಡು ಇನ್ನು ಮಕ್ಕಳನ್ನೆಲ್ಲ ರೆಡಿ ಮಾಡಿಸಿ ಕರ್ಕೊಂಡು ಹೋಗೋಣ ಅಂತ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದೀನಿ. ನೆನಪಾದರೆ ಎಲ್ಲ ಸ್ವಲ್ಪ ವಾಶ್ ಮಾಡೋದಿತ್ತು, ಎಲ್ಲ ಕೂಡ ನೀಟಾಗೆಲ್ಲ ವಾಶ್ ಮಾಡಿ ಇಟ್ಬಿಟ್ಟಿದ್ದೀನಿ. ಏನಂದರೆ ಆಚೆ ಎಲ್ಲಾದರೂ ಹೋಗಿ ಬಂದ್ಬಿಟ್ರೆ ಬಂದ ತಕ್ಷಣ ಮತ್ತೆ ಅದು ಇದು ಕೆಲಸ ಮಾಡಬೇಕಂದ್ರೆ ಆಗೋದಿಲ್ಲ. ನೋಡಬೇಕು ಇನ್ನು ಅಲ್ಲಿ ಕರ್ಕೊಂಡೋದಾಗ ಮಕ್ಕಳು ಎಷ್ಟೊತ್ತಿರ್ತಾರೋ ಏನೋ ಗೊತ್ತಿಲ್ಲ, ಎಲ್ಲ ಅವ್ರ ಮೇಲೆ ಡಿಪೆಂಡ್ ಆಗುತ್ತೆ. ಹೋಗಿ ಹಾಫ್ ಆನ್ ಅವರ್ಗೆ ಹೊರಡೋಣ ಅಂತವ್ರೆಲ್ಲರೂ ಒನ್ ಅವರ್ ಆದಮೇಲೆ ಹೇಳ್ತಾರೋ ಏನೋ ಗೊತ್ತಿಲ್ಲ. ಅದಕ್ಕೋಸ್ಕರ ಸರಿ ಎಲ್ಲ ಕೆಲಸ ಎಲ್ಲ ಮಾಡೋಣ ಅಂತ ಎಲ್ಲ ಮುಗಿಸ್ ಆಯಿತು. ಇನ್ನು ಬೇಸಿಗೆಗಾಲ ಅಂತೂ ಬಂತು, ಎಷ್ಟು ನೀರು ಕುಡಿದ್ರು ನಿಜವಾಗ್ಲೂ ಸಾಕಾಗೋದೇ ಇಲ್ಲ, ನೀರು ಕುಡಿತಾನೇ ಇರಬೇಕನ್ಸುತ್ತೆ. ಇನ್ನೊಂದೇನೆಂದರೆ ಮಡಕೆ ನೀರಂತೂ ತುಂಬ ಚೆನ್ನಾಗಿರುತ್ತೆ, ಅದು ಫ್ಲೇವರೇ ಆ ಥರ ಅನಿಸುತ್ತೆ. ಆ ಮಣ್ಣಿನ ಮಡಿಕೆಗೆ ನೀರಾಗಿ ಕುಡಿತೀವಲ್ಲ, ಅದಂತೂ ಒಳ್ಳೆ ಟೇಸ್ಟು. ಬಟ್ ಏನಂದರೆ ನಮ್ಮ ಮನೆಯಲ್ಲಿ ಇದೆ ಒಂದು ದೊಡ್ಡದೇ ಮಡಿಕೆ, ಏನಿಲ್ಲ ಅಂದರೂ ಒಂದರಿಂದ ಒಂದುವರೆ ಕೊಡೋ ಅಷ್ಟು ನೀರು ಹಿಡಿಸುತ್ತೆ. ಅದೇನಾಯ್ತೋ ಏನೋ ಗೊತ್ತಿಲ್ಲ, ಅದು ಸ್ವಲ್ಪ ಅದು ನಲ್ಲಿ ಥರ ಅಟ್ಯಾಚ್ ಮಾಡಿರ್ತಾರಲ್ವ, ಅಲ್ಲಿ ಸ್ವಲ್ಪ ಲೈಟಾಗಿ ನೀರೆಲ್ಲ ಲೀಕ್ ಆಗ್ತಿತ್ತು. ಅದಕ್ಕೋಸ್ಕರ ನಾನು ಮೇಲೆ ಎತ್ತಿಡ್ಸಿದ್ದೆ ಚಳಿಗಾಲದಲ್ಲಿ. ನೋಡೋಣ, ಅದಕ್ಕೇನಾದರೂ ಯಾರಾದರೂ ರಿಪೇರಿ ಮಾಡೋಂಗಿದ್ರೆ ಒಂದ್ಸಲ ರಿಪೇರಿ ಮಾಡಿಸಿ ಇಳಿಸ್ಬಿಟ್ಟು ಅದಕ್ಕೆ ನೀರು ಹಾಕಬೇಕು. ಚೆನ್ನಾಗಿರುತ್ತೆ ಮಾತ್ರ ಆ ಮಡಿಕೆ ನೀರು ಕುಡಿಯೋದಕ್ಕೆ. ಇದೇನೆಂದರೆ ಬಾಟ್ಲಿಗೆಲ್ಲ ನೀರು ಹಾಕ್ತೀವಲ್ಲ, ಬೇಗ ಒಂಥರ ಬೆಚ್ಚ ಬೆಚ್ಚಗಿರುತ್ತೆ, ಕುಡಿಯೋಕ್ಕೂ ಬೇಜಾರೇ. ಇನ್ನು ಮಕ್ಕಳಿಗೆಲ್ಲ ಬಟ್ಟೆ ಎಲ್ಲ ಎತ್ತಿಡ್ತಾ ಇದ್ದೀನಿ, ರೆಡಿ ಮಾಡಿಸಿ ಎಲ್ಲ ಕರ್ಕೊಂಡು ಹೋಗೋಣ ಅಂತ. ನಾವು ಮನೆ ಬಿಡೋ ಹೊತ್ತಿಗೆ ಒಂದು ಎಂಟು ಕಾಲೇ ಆಗೋಯ್ತು, ಹೊರಟ್ವಿ. ಇನ್ನೂ ಸುಮಾರು ಏನೇನೋ ಅಂಗಡಿಗಳೆಲ್ಲ ಇದ್ವು, ಜಾತ್ರೆಗಳ ಹತ್ರ ಎಲ್ಲ ಅಕ್ಕಪಕ್ಕ ರೋಡ್ ಸೈಡೆಲ್ಲ ಹಾಕಿರ್ತಾರಲ್ಲ, ಎಲ್ಲ ಹಾಗೇ ಇತ್ತು. ಆಲ್ರೆಡಿ ಸ್ಟಾರ್ಟ್ ಆಗಿ ಹೋಗ್ಬಿಟ್ಟಿತ್ತು, ಒನ್ ಅವರ್ ಒನ್ ಅವರ್ ಆಗಿತ್ತು ಅನಿಸುತ್ತೆ ಸ್ಟಾರ್ಟಾಗಿ. ನಾವೀಗ ಬಂದ್ವಿ ಇಲ್ಲಿಗೆ. ಬಟ್ ಚಿಕ್ಕ ಚಿಕ್ಕ ಮಕ್ಕಳಿಂದ ಹಿಡ್ದು ಎಲ್ಲರೂ ಒಳ್ಳೆ ಚೆನ್ನಾಗಿ ಡ್ಯಾನ್ಸ್ ಮಾಡ್ತಾಯಿದ್ರು. ಅದ್ರ ಜೊತೆಗೆ ಸುಮಾರು ದೇವ್ರದೆಲ್ಲ ಕಾಸ್ಟ್ಯೂಮ್ಸ್ ಎಲ್ಲ ಹಾಕೊಬಂದಿದ್ರು. ಇನ್ನೊಂದು ಶಿವದು ಎಷ್ಟು ವೆಯ್ಟ್ ಇರುತ್ತದು ಪಾಪ, ಅವರು ಆ ವೆಯ್ಟ್ ತಡ್ಕೊಂಡು ಹೆಂಗೆ ಡ್ಯಾನ್ಸ್ ಮಾಡಿದ್ರು ಏನೋ ಗೊತ್ತಿಲ್ಲ, ಚೆನ್ನಾಗಿತ್ತು. ಫುಲ್ಲು ಫೈಯರ್ ಥರ ಎಲ್ಲ ಇದು ಮಾಡ್ಕೊಂಡು ಒಳ್ಳೆ ಒಂಥರ ನೋಡೋಕ್ಕೆ ಚೆನ್ನಾಗಿತ್ತು, ಆ ರೀತಿ ಇತ್ತು. ಅದರ ಜೊತೆಗೆ ಕಾಳಿಯಮ್ಮಂದು ಇನ್ನೂ ಸುಮಾರೆಲ್ಲ ಇದ್ವು. ಲಾಸ್ಟ್ ಇಯರ್ ಅಂತೂ ಹೆವೀ ಕಳಿಸ್ಬಿಟ್ಟಿದ್ರು ಮಾತ್ರ, ನಾ ಎಷ್ಟು ನೋಡೋದ್ವು ದೇವ್ರದ್ದು ಸುಮಾರು ವೇಷಗಳನ್ನೆಲ್ಲ ಹಾಕ್ಕೊಂಡು ಬಂದಿದ್ದರು. ಇನ್ನು ನೋಡ್ತಿದ್ದೀರಲ್ಲ, ಫುಲ್ಲು ಫೈಯರ್ ಥರ ಎಲ್ಲ ಎಷ್ಟು ಚೆನ್ನಾಗಲ್ಲೆಲ್ಲ ಇದು ಮಾಡ್ತಾಯಿದ್ರು. ನೋಡೋಕ್ಕೆ ಅಷ್ಟು ಚೆನ್ನಾಗಿತ್ತು. ಆ ಲೈಟಿಂಗ್ಸ್ಗೂ ಆ ಮ್ಯೂಸಿಕ್ಕಿನೂ ಈ ಥರ ಕಾಸ್ಟ್ಯೂಮ್ಸ್ಗೆಲ್ಲ ಒಳ್ಳೆ ಸಖತ್ತಾಗಿತ್ತು. ಅವ್ರು ಅದೇ ಅನೌನ್ಸ್ಮೆಂಟ್ ಮಾಡ್ತಾಯಿದ್ರು, ಎಲ್ಲ ಸ್ವಲ್ಪ ದೂರನೇ ಕೂತ್ಕೊಳ್ಳಿ, ಈ ಥರ ಫೈಯರ್ದೆಲ್ಲ ಇದು ಮಾಡ್ತಿರ್ತಾರೆ ಹುಷಾರು ಅಂತ ಎಲ್ಲ ಹೇಳ್ತಾಯಿದ್ರು. ಇನ್ನು ಆ ಡ್ಯಾನ್ಸ್ ಕೂಡ ಆಯಿತು. ಇನ್ನು ಬೇರೆ ಬೇರೆ ಸಾಂಗೆಲ್ಲ ಆಡ್ತಾಯಿದ್ರು.
ಏನಂದರೆ ಅಪರೂಪಕ್ಕೆ ಈ ಥರದ್ದೆಲ್ಲ ಆರ್ಕೆಸ್ಟ್ರಾ ನೋಡೋಕೆ ಒಂಥರ ಚೆನ್ನಾಗಿರುತ್ತೆ. ಇನ್ನು ಹಸ್ಬೆಂಡೆಲ್ಲ ಬರೋದು ಲೇಟ್ ಆಗುತ್ತೆ ಅಂದಿದ್ರಲ್ಲ, ಇನ್ನು ಅವ್ರು ಬರೋ ಹೊತ್ತಿಗೆ ನಾವು ಕೂತ್ಕೊಂಡು ನೋಡೋದಕ್ಕೆಲ್ಲ ಆಗಲ್ಲ, ಮಕ್ಕಳು ಬೇರೆ ನಿದ್ದೆ ಮಾಡಿಬಿಡ್ತಾರಲ್ಲ ಅಂತ ನಾನು ಅವ್ರಿಗೇನು ವೆಯ್ಟ್ ಮಾಡಲಿಲ್ಲ, ಜಸ್ಟ್ ಮಕ್ಳನ್ನ ಮಾತ್ರ ಕರ್ಕೊಬಂದೆ ಅಷ್ಟೇ. ಅದರ ಜೊತೆಗೆ ಮತ್ತೆ ಕಾಳಿ ಅಮ್ಮಂದೊಂದು ಕಾಸ್ಟ್ಯೂಮ್ಸ್ ಹಾಕೊಬಂದರು. ಅದು ಅಷ್ಟೇ ನೋಡೋಕೆ ಮಾತ್ರ ಸಕ್ಕತ್ತಾಗಿ ಕಾಣಿಸ್ತಿತ್ತು. ನೋಡ್ತಾ ಇದ್ದೀರಾ ಅನಿಸುತ್ತೆ, ತುಂಬಾ ಚೆನ್ನಾಗಿತ್ತು ಮಾತ್ರ ಅದು. ಫುಲ್ಲ ಲೈಟಿಂಗ್ಸ್ ಎಲ್ಲ ಇದು ಮಾಡಿದ್ಕು ಅದಕ್ಕೂ ಅದರಲ್ಲೂ ಅಷ್ಟೇ ಫುಲ್ ಫೈಯರ್ ಥರ ಎಲ್ಲ ಡ್ಯಾನ್ಸೇ ಒಂಥರ ಫೈಯರಿಂಗ್ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು ನೋಡೋದಕ್ಕೆ. ನಮ್ಮ ಮಕ್ಕಳೆಲ್ಲ ಅಂತೂ ಚೇರ್ ಮೇಲೆ ನಿಂತ್ಕೊಂಡು ನಿಂತ್ಕೊಂಡು ನೋಡ್ತಾಯಿದ್ರು. ಚಿಕ್ಕ ಚಿಕ್ಕ ಮಕ್ಕಳೆಲ್ಲ ಪಾಪ ಕಾಣಿಸ್ತಿರ್ಲಿಲ್ವಲ್ಲ, ಅವ್ರಿಗೂ ಒಂಥರ ಕ್ಯೂರಿಯಾಸಿಟಿ ಅಲ್ವ ನೋಡೋದಕ್ಕೆ. ಅದಕ್ಕೋಸ್ಕರ ಪುಟ್ಟ ಪುಟ್ಟ ಮಕ್ಕಳೆಲ್ಲ ಏನಿದ್ವು ಎಲ್ಲ ಚೇರ್ ಮೇಲೆ ನಿಂತ್ಕೊಂಡು ನಿಂತ್ಕೊಂಡು ನೋಡೋದೇ ಆಗ್ತಿತ್ತು. ನಮಗೆ ಹಿಂದೆ ಎಲ್ಲ ಕಾಣಿಸ್ತಾನೆ ಇರಲಿಲ್ಲ ಒಂದೊಂದು ಟೈಮು. ಅಂಥದ್ರಲ್ಲೂ ಹೇಳ್ತಾಯಿದ್ರು, ಯಾರೂ ಚೇರ್ ಮೇಲೆಲ್ಲ ನಿಂತ್ಕೊಳ್ಳೋಕೆ ಹೋಗಬೇಡಿ, ನೀಟಾಗಿ ಕೂತ್ಕೊಂಡು ಹಾಗೆ ನೋಡಿ ಕಾಣಿಸುತ್ತೆ ಅಂತ ಎಲ್ಲ. ಇನ್ನು ಸಣ್ಣ ಮಕ್ಕಳು ಹೇಳೋ ಮಾತೆಲ್ಲ ಕೇಳಬೇಕಲ್ಲ, ಕೇಳೋದೇ ಇಲ್ಲ. ಇನ್ನು ಇವತ್ತು ಒಂದು ದಿವಸ ಇದು ಮುಗಿದು ಬಿಟ್ರೆ ಇನ್ನು ಏರಿಯಾ ಎಲ್ಲ ಫುಲ್ಲು ಒಂಥರ ಬಿಕೋ ಬಿಕೋ ಅನಿಸ್ಬಿಡುತ್ತೆ, ಆ ಥರ ಇರುತ್ತೆ. ಏನಂದರೆ ಒಂದು ಫೋರ್ ಫೈವ್ ಡೇಸಿಂದ ಎಲ್ಲ ಅದೊಂಥರ ವೈಬೆಲ್ಲ ಚೆನ್ನಾಗಿತ್ತಲ್ವ, ಎಲ್ಲ ಮ್ಯೂಸಿಕ್ಕು ಅದು ಇದು ಎಲ್ಲ ಚೆನ್ನಾಗಿತ್ತು ಒಂಥರ ಎಲ್ಲ. ಅಲ್ಲಿ ಪಕ್ಕದಲ್ಲಿ ನಿಂತ್ಕೊಂಡಿದ್ರಲ್ಲ ಅವರು ಅಷ್ಟೇ, ಬಾಯಿಗೆ ಅದೇನು ಹಾಕ್ಕೊಂಡಿದ್ರೇನೋ ಗೊತ್ತಿಲ್ಲ, ಬೆಂಕಿ ಎಲ್ಲ ಹಾಕಿ ಹಾಕಿ ಫುಲ್ ಮುಂದೆ ಎಲ್ಲ ಊದ್ತಾಯಿದ್ರು. ಅದು ಬೇರೆ ಅದು ಬ್ಯಾಕ್ಗ್ರೌಂಡೆಲ್ಲ ಫುಲ್ ರೆಡ್ ಕಲರೆಲ್ಲ ಕೊಟ್ಬಿಟ್ಟಿದ್ರಲ್ಲ ಲೈಟಿಂಗ್ಸ್ಗೂ ಅದಕ್ಕೂ ತುಂಬಾ ಚೆನ್ನಾಗಿತ್ತು ಮಾತ್ರ ನೋಡೋದಕ್ಕೆ. ಏನಂದರೆ ಆದಷ್ಟು ದೂರದಲ್ಲೇ ಮಾಡ್ತಿದ್ರು, ಯಾಕಂದರೆ ಮಕ್ಕಳೆಲ್ಲ ಇರ್ತಾರೆ ಅಲ್ವಾ, ಒಂದೊಂದು ಮಕ್ಕಳೆಲ್ಲ ಹೆದ್ರ್ಕೊಂಡ್ಬಿಡ್ತಾರೆ, ಅದಲ್ದಲ್ಲೇ ಬೆಂಕಿ ಬೇರೆ ಸ್ವಲ್ಪ ಇದಾಗ್ಬಿಡುತ್ತೆ ಅಂದ್ಬಿಟ್ಟು ಎಲ್ಲ ದೂರದಲ್ಲೇ ಈ ಥರ ಎಲ್ಲ ಮಾಡಿ ತೋರಿಸ್ತಿದ್ರು. ಸುಮಾರು ಜನ ಫೋಟೋಸ್ ತಗೊಳ್ಳೋರೆಲ್ಲ ಹೋಗಿ ಪಕ್ಕದಲ್ಲಿ ನಿಂತ್ಕೊಂಡು ಫೋಟೋಸ್ ಎಲ್ಲ ತಗೋತಾನೇ ಇದ್ದರು. ಇನ್ನು ಸ್ಟೇಜ್ ಮೇಲೆಲ್ಲ ಆದಮೇಲೆ ಮತ್ತೆ ಕೆಳಗಡೆ ಎಲ್ಲ ಬಂದು, ಯಾಕಂದರೆ ಫೈಯರೆಲ್ಲ ಸ್ವಲ್ಪ ಜಾಸ್ತಿ ಇರುತ್ತಲ್ಲ ಅಂದ್ಬಿಟ್ಟು ಸಪ್ರೇಟಾಗಿ ಬಂದು ಈ ಥರ ಸ್ವಲ್ಪ ದೂರದಲ್ಲೇ ನಿಂತ್ಕೊಂಡು ಈ ಥರ ಎಲ್ಲ ಮಾಡಿ ತೋರಿಸ್ತಾಯಿದ್ರು. ಎಲ್ಲರೂ ಅಷ್ಟೇ ಫೋಟೋಸ್ ತಗೊಳ್ಳೋರೆಲ್ಲ ಫೋಟೋಸು, ವೀಡಿಯೋಸ್, ಕ್ಲಿಪ್ಪಿಂಗ್ಸ್ ಎಲ್ಲ ಸುಮಾರೆಲ್ಲ ತೊಗೊಂಡು ನೋಡ್ತಾಯಿದ್ರು. ಚೆನ್ನಾಗಿತ್ತು ಮಾತ್ರ. ಅದು ಎಷ್ಟು ವೆಯ್ಟ್ ಇರುತ್ತೆ, ಅವ್ರ ಆ ಥರ ಎಲ್ಲ ಹಾಕ್ಕೊಂಡು ಯಾವ ಥರ ಮ್ಯಾನೇಜ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಇನ್ನು ಅದ್ರ ಜೊತೆಗೆ ಅಪ್ಪು ಸರ್ದೆಲ್ಲ ಈ ಥರ ಎಲ್ಲ ಫೋಟೋಸ್ ಎಲ್ಲ ಇಟ್ಕೊಂಡು ಅವ್ರದ್ದು ಏನೇನು ಸಾಂಗ್ ಇದೆ ಎಲ್ಲ ಹಾಕ್ಕೊಂಡು ಈ ಥರ ಎಲ್ಲ ಡ್ಯಾನ್ಸ್ ಮಾಡ್ತಿದ್ರು. ಒಟ್ನಲ್ಲಿ ತುಂಬಾ ಚೆನ್ನಾಗಿತ್ತು. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ಯಾವ ರೀತಿ ಇತ್ತು ಅಂತ. I hope ತಮ್ಮೆಲ್ರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆದ್ರೆಲ್ಲ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೂ ನನ್ನ ಈ ಒಂದು ಚಾನಲ್ನ ಹೊಸದಾಗಿ ನೋಡ್ತಾರಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you for watching.